ಎರಡು ತಿಂಗಳ ಹಿಂದೆ ಕಾರ್ಕಳ ಅಜೆಕಾರಿನ ವಿಧವೆ ಸರೋಜಿನಿರವರ ಅಸಹಾಯಕತೆಯ ಚಿತ್ರಣ HUMANITY ಸಂಸ್ಥೆ ಸಮಾಜದ ಮುಂದಿಟ್ಟಿತ್ತು. ಮನುಷ್ಯರು ವಾಸಿಸಲು ಅಯೋಗ್ಯವಾದ ಗುಡಿಸಲು ಮಾದರಿ ಮನೆಯಲ್ಲಿ ಸರೋಜಿನಿಯವರು ತಮ್ಮ ಒಬ್ಬಳೇ ಪುಟ್ಟ ಹೆಣ್ಣು ಮಗುವಿನೊಂದಿಗೆ ವಾಸವಿದ್ದಾರೆ. ಬೆಳಗ್ಗೆ ಏಳು ಮೂವತ್ತಕ್ಕೇ ಸರೋಜಿನಿಯವರು ಗೇರುಬೀಜ ಫ್ಯಾಕ್ಟರಿಗೆ ಕೆಲಸಕ್ಕೆ ಹೋಗಬೇಕಾಗಿದೆ. ಕೆಲಸದಿಂದ ಹಿಂತಿರುಗುವಾಗ ಸಂಜೆ ಆರು ಮೂವತ್ತು ಆಗುತ್ತೆ. ಮಗಳು ಸ್ವಾತಿ ಎಂಟನೇ ತರಗತಿ ಸರಕಾರಿ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಕಲಿಯುತ್ತಿದ್ದಾರೆ. ಸರೋಜಿನಿಯವರ ಗಂಡ ಹೋಟೆಲೊಂದರಲ್ಲಿ ಕ್ಲೀನಿಂಗ್ ಕೆಲಸ ಮಾಡಿಕೊಂಡಿದ್ದರು. ಒಂದು ವರ್ಷದ ಹಿಂದೆ ಹೃದಯಾಘಾತದಿಂದ ತೀರಿಕೊಂಡಿರುತ್ತಾರೆ. ಸರೋಜಿನಿಯವರಿಗೊಬ್ಬ ಗಂಡು ಮಗುವಿತ್ತು. ಆದರೆ ಅನಾರೋಗ್ಯದಿಂದಾಗಿ ಬರೇ ಆರು ವರ್ಷದ ಪುಟ್ಟ ಪ್ರಾಯದಲ್ಲಿಯೇ ಮಗು ತೀರಿ ಹೋಗಿದೆ. ಮಗಳಿಗೆ ಆರನೇ ತರಗತಿ ತನಕ ಸರಿಯಾಗಿ ಮಾತನಾಡಲೂ ಬರುತ್ತಿರಲಿಲ್ಲ, ಕಿವಿಯೂ ಕೇಳುತ್ತಿರಲಿಲ್ಲ. ಈಗಲೂ ಕೆಲವೊಮ್ಮೆ ಮಾತನಾಡುವಾಗ ಆಕೆಗೆ ಸಮಸ್ಯೆ ಇದೆ. ಆಕೆಯ ಚಿಕಿತ್ಸೆಗೂ ತುಂಬನೇ ಖರ್ಚಾಗಿದೆ. ಕಡು ಬಡತನದಲ್ಲಿ ಬಳಲುತ್ತಿರುವ ಇವರ ಮನೆ ಮಳೆಗಾಲದಲ್ಲಿ ಸೋರುತ್ತಿದ್ದು, ಸೆಕೆಗಾಲದಲ್ಲಿ ಬಿಸಿಲ ತಾಪದಿಂದಾಗಿ ಮನೆಯಲ್ಲಿ ವಾಸಿಸುವುದೇ ಒಂದು ನರಕಯಾತನೆ. ಪಂಚಾಯತ್ ವತಿಯಿಂದ ವಿದ್ಯುತ್ ಮತ್ತು ಶೌಚಾಲಯದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರುತ್ತಾರೆ. ಬರೇ ಎರಡೂವರೆ ಸೆನ್ಸ್ ಜಾಗ ಇವರ ಹೆಸರಿನಲ್ಲಿದೆ. ಸ್ಥಳೀಯ ಪಂಚಾಯತ್ ಸದಸ್ಯರು ಹಾಗೂ ಈ ವಾರ್ಡಿನ ಮೆಂಬರ್ ಶ್ರೀ ಕೃಷ್ಣಮೂರ್ತಿಯವರು ಇವರ ಮನವಿಯನ್ನು ಹ್ಯುಮ್ಯಾನಿಟಿಗೆ ಸಲ್ಲಿಸಿದ್ದರು. ಇತರ ದಾನಿಗಳ, ಸಂಘ ಸಂಸ್ಥೆಗಳ ಸಹಕಾರದಿಂದ ಮತ್ತು ಸರಕಾರದ ಸಹಾಯದಿಂದ ಇವರಿಗೊಂದು ಸರಿಯಾದ ಸೂರು ಕಲ್ಪಿಸುವ ಪ್ರಯತ್ನ ಕೃಷ್ಣಮೂರ್ತಿಯವರದ್ದು. ಅವರ ಈ ಪ್ರಯತ್ನಕ್ಕೆ HUMANITY ಸಂಸ್ಥೆ ಸಾಥ್ ನೀಡಿದೆ. ಪರರ ಸೇವೆಯೇ ಪರಮಾತ್ಮನ ಸೇವೆ, ಬಡವರ ಸೇವೆಯೇ ದೇಶ ಸೇವೆ ಎಂಬ ಸಂಕಲ್ಪದಿಂದ ಈಗಾಗಲೇ HUMANITY ಸಂಸ್ಥೆ ಕರ್ನಾಟಕ ರಾಜ್ಯಾದ್ಯಂತ ಸಾವಿರಾರು ಅಶಕ್ತರ ಕಣ್ಣೀರೊರೆಸಿದೆ. ಆದಷ್ಟು ಬೇಗ ಸರೋಜಿನಿಯವರಿಗೊಂದು ಸರಿಯಾದ ಸೂರಿನ ವ್ಯವಸ್ಥೆ ಆಗಲಿ ಎಂಬುದು ನಮ್ಮ ಆಶಯ. ಈ ಯೋಜನೆಗೆ ರೂಪಾಯಿ ಒಂದು ಲಕ್ಷ ಧನ ಸಹಾಯವನ್ನು HUMANITY ಸಂಸ್ಥೆ ವತಿಯಿಂದ ನಾವು ಘೋಷಿಸಿದ್ದೆವು. ನಮ್ಮ ಜೊತೆ ಕೈಜೋಡಿಸಿದ ಎಲ್ಲ ದಾನಿಯವರಿಗೆ ಆ ಭಗವಂತ ಹರಸಲಿ. HUMANITY ಸಂಸ್ಥೆ ವತಿಯಿಂದ ಸರೋಜಿನಿಯವರಿಗೆ ರೂಪಾಯಿ ಒಂದು ಲಕ್ಷವನ್ನು ಹಸ್ತಾಂತರಿಸಲಾಗಿದೆ.
Humanity.